ಆಮೇಲೆ ಗಿಲ್ಲಿ ನೀನ್ ಬರೀ ಬನ್ನಿ ಓಡಾಡ್ತಿಯ ಬರ್ತಾನ ತೋರಿಸಕೊಂಡ್ ಗೆಲ್ಲಕ್ಕೆ ಹೋಗ್ತೀಯ ಅಂತಾರೆ ಅದ್ರ ಬಗ್ಗೆ ಏನ್ ಅನ್ಸುತ್ತೆ ಸರ್ ನಮಸ್ತೆ ನಮಸ್ಕಾರ ಸರ್ ಬಿಗ್ ಬಾಸ್ ನೋಡ್ತಾ ಇದೀರಾ ಹಾ ನೋಡ್ತಾ ಇದೀವಿ ಸರ್ ನಿಮ್ ಪ್ರಕಾರ ಯಾರು ಚೆನ್ನಾಗ್ ಆಡ್ತಿದಾರೆ ನಮ್ ಪ್ರಕಾರ ರಕ್ಷಿತ್ ಶೆಟ್ಟಿ ರಕ್ಷಿತಾ ಶೆಟ್ಟಿ ಹುಡ್ಗಿ ಹುಡುಗಿ ಇದು ಗಿಲ್ಲಿ ಇವ್ರಿಬ್ರೆ ಜೋಡಿ ಆಗ್ಬಿಟ್ಟವ್ರ ಈಗ ಆ ಜೋಡಿ ನಿಮ್ಗೆ ಇಷ್ಟ ಆಗ್ಬಿಟ್ಟದ ಅವ್ರ ಬಂದಾಗ ನಮಗೆ ನೋಡಕ್ ಇಂಟ್ರೆಸ್ಟ್ ಅವ್ರ ಇದ್ದಾಗ ನೋಡಕ್ ಇಂಟ್ರೆಸ್ಟ್ ಅವ್ರ ಇಲ್ಲಾಂದ್ರೆ ಒಂದ್ ಸ್ವಲ್ಪ ಬೋರ್ ಹೊಡಿತದ ಅವ್ರ ಇಲ್ಲಾಂದ್ರೆ ಇಂಟ್ರೆಸ್ಟ್ ಇಲ್ಲ ಇಂಟ್ರೆಸ್ಟ್ ಇಲ್ಲ ಇಲ್ಲಿ ಇಷ್ಟ ರಕ್ಷಿತಾ ಶೆಟ್ಟಿ ಯಾಕೆ ಇಷ್ಟ ಇಲ್ಲಿ ಅವನು ಇದ್ ಸ್ಥಿತಿ ನೋಡಿ ಈಗ ಆಟ ಆಡ್ತಾರ ತುಂಬಾ ಖುಷಿ ಹುಡ್ಗಿನೂ ಚೆನ್ನಾಗ್ ಆಡ್ತದೆ ಹುಡ್ಗಿ ಭಾಷೆ ಇಷ್ಟ ಆಗುತ್ತೆ ಅನ್ಸುತ್ತೆ ಭಾಷೆ ಇಷ್ಟ ಆಯ್ತದೆ ಮಾತಾಡೋ ಶೈಲಿ ಚೆನ್ನಾಗತ್ತೆ ಮಾತಾಡೋ ಶೈಲಿ ಇಷ್ಟ ಆಗ್ತೈಲಿ ಇಷ್ಟ ಆಯ್ತು ಸ್ಟಾರ್ಟಿಂಗ್ ಹುಡ್ಗಿ ಕನ್ನಡ ಬರಲ್ಲ ಅಂತ ಎಲ್ಲಾ ಈಗ ನಿಮ್ಗೆ ಇಷ್ಟ ಆಗ್ತದೆ ನಮ್ ಕನ್ನಡ ಜನ ಕಲ್ತ್ಕೊಂಡಲ್ಲ ಅದು ಖುಷಿ ಅಲ್ವಾ ನೋಡಿ ಅದು ಕನ್ನಡಿಗರ ಮದುವೆ ಭಾಷೆ ಗೊತ್ತಿರ್ಲಿಲ್ಲ ಚೆನ್ನಾಗ್ ಕಲ್ತ್ಕೊಂಡಲ್ಲ ಅದು ಖುಷಿ ಇವ್ರಿಬ್ರು ಚೆನ್ನಾಗ್ ಆಡ್ತಾರೆ ಇವ್ರಿಬ್ರು ಚೆನ್ನಾಗ್ ಆಡ್ತಾರೆ ಚೆನ್ನಾಗ್ ಆಡ್ದೇ ಇದಾವ್ರ ಯಾರು ನಿಮ್ ಪ್ರಕಾರ ಚೆನ್ನಾಗ್ ಆಡದ ಇರೋರು ಸ್ವಲ್ಪ ಅಲ್ಲಿ ಒಂದ್ ಇಬ್ಬರು ಮೂರ್ತಿ ಅವ್ರ ಹೆಸರು ಸರಿಯಾಗಿ ಬರಲ್ಲ ಹೆಸರು ಸರಿಯಾಗಿ ಬರಲ್ಲ ಸ್ವಲ್ಪ ದಪ್ಪಗಾರಲ್ಲ ಅವರು ಅಶ್ವಿನಿ ಗೌಡ ಅಶ್ವಿನಿ ಗೌಡ ಅವ್ರ ಅಷ್ಟೇ ಸ್ವಲ್ಪ ಒಟ್ಟಲ್ಲಿ ನಮ್ಗೆ ಇವ್ರಿಬ್ರೆ ಇಂಟ್ರೆಸ್ಟ್ ಜಾಸ್ತಿ ನಿಮ್ ಪ್ರಕಾರ ಇವ್ರಿಬ್ರಿ ಯಾರು ಚೆನ್ನಾಗಿ ಆಡ್ತಾ ಇಲ್ಲ ಯಾರು ಅಂತ ಅಷ್ಟೇ ಈಗ ನೀವ್ ಹಂಗಂತ ಇದೀರಾ ಆದ್ರೆ ಗಿಲ್ಲಿಗೆ ಒಂದ್ ಹುಡುಗಿಯಲ್ಲಿ ಇರೋಳು ಒಬ್ಳ ಒಳಗಡೆ ಇದ್ದವಳು ಹೊಡೆದ್ಬಿಟ್ಟು ಇದ್ರಲ್ಲ ಏನ್ ಅನ್ಸುತ್ತೆ ಹೊಡೆದ್ಬಿಟ್ರೆ ನೋಡ್ತಾರೆ ಜನ ಅವಳಿಗೆ ತಕ್ಕ ಶಾಸ್ತ್ರಿ ಕಳ್ಸಾರೆ ಕಳಿಸ್ತಾರೆ ಇಲ್ಲದೇನ್ ತಪ್ಪಿಲ್ವಲ್ಲ ಹ್ಮ್ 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 ಇರಿ ಇರಿ ಆಮೇಲೆ ಮಾತಾಡಿದ್ರಿ ನೀವ್ ಮಾತಾಡೋದು ನಿಮ್ ಕಷ್ಟ ನಂಗೆ ಅರ್ಥ ಆಗ್ತಾ ಇರಿ ಬರುವ ಇಲ್ಲಿ ಈಗ ಅಷ್ಟ್ ಜನ ಹೆಣ್ಮಕ್ಳು ಗಂಡ್ಮಕ್ಳು ಇರೋ ಜಾಗದಲ್ಲಿ ಒಂದ್ ಒಂದ್ ಸಮಂಗ್ ಹೊಡೆಯೋದು ಎಷ್ಟು ಅದನ್ನ ಬುದ್ಧಿ ಕಲಿಸ್ತಾರೆ ಇವಾಗ ಹ್ಮ್ ಓಟ್ ಬುದ್ಧಿ ಕಲಿಸ್ತಾರೆ ಬುದ್ಧಿ ಕಲ್ಸ ಮನೆ ಕಲಿಸ್ತಾರೆ ಅಲ್ಲಾ ಬುದ್ಧಿ ಕಲ್ಸುದಂದ್ರೆ ಜನ ಮೇಲೆ ಬುದ್ಧಿ ಕೆಲಸ ನಿಮ್ ಪ್ರಕಾರ ತಪ್ಪ ತಪ್ಪು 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 ಒಂದರ ಹುಚ್ಚು ಹುಚ್ಚಿ ತರ ಎಲ್ಲಾ ಎಲ್ಲ ಹೋದ್ರಾಡ್ಕೊಂಡು ಎಸ್ಕೊಂಡು ಆತರ ಮಾಡಿದ್ರೆ ಯಾರ ತಾನೆ ಜನ ಬೇರೆಯವ್ರು ಅದೇ ಕಲ್ತ್ಕೋಬೇಕು ಅವ್ಳು ಮಾಡೋದ್ ನೋಡಿ ಕಲ್ತ್ಕೋಬೇಕು ಅಂತೀರಾ ಕಲ್ತ್ಕಬೇಕು ಅಂತೀರಾ ಅಲ್ಲ ಕಲ್ತ್ಕೊಂಡು ಅದನ್ನೇ ಒಳ್ಳೆ ಕಲಿಯೋದಿಲ್ಲ ಈ ತರ ಕಲಿಯಕ್ ಹೋಗ್ಬೇಕು ಹೆಣ್ಮಕ್ಳು ಈ ತರ ಕಲಿಬಾರ್ದು ಅಂತ ಕಲಿಬಾರ್ದು ಅಲ್ಲ ಹಂಗ ಹೊಡೆದ್ರು ಕೂಡ ಗಿಲ್ಲಿ ಏನು ಕೂಡ ರಿಯಾಕ್ಟ್ ಮಾಡಿದ್ರೆ ಇರೋದು ಮನುಷ್ಯ ಬೆಳೆಯೋನು ಸ್ವಲ್ಪ ತಾಳ್ಮೆ ಅನ್ನೋದು ಅದೇ ಇರೋದು ಅಂದ್ರೆ ತಾಳಿದವನು ಬಾಳೆ ತಾಳಿದವನು ಬಾಳೆ ಹಣ್ಣು ಬೇರೆಯವ್ರ ಆಗಿರೋ ಅದೇ ಜಾಗದಲ್ಲಿ ಏನಾಗ್ತಿತ್ತು ನಂಪ ಆಗಿರೋದು ಅವನು ಅವಳ ತರನೇ ಆಗಿದ್ರೆ ವಿಚಿತ್ರ ಆಗೋಗಿರೋದು ಮನೆ ಹ್ಮ್ ಹ್ಮ್ ಬಿಗ್ ಬಾಸ್ ಮನೆ ಬಿಗ್ ಬಾಸ್ ಮನೆ ಆಮೇಲೆ ಗಿಲ್ಲಿ ನೀನ್ ಬರೀ ಬನಿ ನಾಕ ಓಡಾಡ್ತೀಯಾ ಬಡ್ತಾನು ತೋರ್ಸ್ಕೊಂಡ್ ಗೆಲ್ಲಕ್ಕೆ ಹೋಗ್ತೀಯ ಅಂತಾರೆ ಅದ್ರ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ ಅವ್ನ್ ಬಂದ್ ಕಾಲದಿಂದ ಬಂದಿರೋದೆ ಆ ತರ ಅವನು ಇವಾಗ ಸ್ಪೆಷಲ್ ಆಗಿ ಇದ್ ಆಯ್ತದ ಅವ್ನು ನಡೆದ್ ಬಂದ ದಾರಿ ಅವ್ನ್ ಹೆಂಗ್ ಬಂದ್ ಹೆಂಗಿತ್ತ ಅದ್ರಲ್ಲೇ ಆಟ ಆಡ್ತವನಲ್ಲ ಅವ್ನ್ ಬಟ್ಟೆ ಡ್ರೆಸ್ ಕಟ್ಕೊಂಡ್ ನಮ್ಗೆ ನಿಮ್ಗೆ ಆತರ ಇದ್ರು ನಿಮ್ಗೆ ಇಷ್ಟ ಆಗುತ್ತೆ ಇಷ್ಟ ಹೆಂಗಿದ್ರು ಇಷ್ಟ ಇಷ್ಟ ಜನನೇ ಇಷ್ಟ ಆದ್ಮೇಲೆ ಅವ್ರಿಗೆ ಅವ್ರಿಗೆ ಏನಂತ ಇಷ್ಟ ಕಷ್ಟ ಮುಖ್ಯ ಅಲ್ವಾ ಹೌದು ನೋಡೋರಿಗೆ ಇಷ್ಟ ಆಗೋದು ಮುಖ್ಯ ಆದ್ರೆ ಆತರಂಗ ಟೀಕೆ ಮಾಡೋದು ಎಷ್ಟ್ ಸರಿ ಆತರ ಬಡವ ಆತರ ಎಲ್ಲ ಹೇಳುದು ಸರಿ ಎಲ್ಲಾ ಯಾರು ಹುಡ್ಗಾಗ ಯಾರು ಶ್ರೀಮಂತರ ಆಗಿಲ್ಲ ಬಡವರಾಗೇ ಹುಟ್ಟೆ ಲೆವೆಲ್ ಆಗೇ ಶ್ರೀಮಂತರಾಗೆಲ್ಲ ಹೇಳ್ತಿದಾರೆ ಈಗ ಓಕೆ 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 ಈಗ ನಿಮ್ಗೆ ರಕ್ಷಿತಾ ಇಷ್ಟ ಹುಡುಗ ಏನೋ ಕುರಿ

ನಡವಳಿಕೆ ನಿಮಗೆ ಕಿಲ್ಲಿ ಇಷ್ಟ ರಕ್ಷಿತಾ ಶೆಟ್ಟಿ ಇಷ್ಟ ಅಂದ್ರಿ ರಕ್ಷಿತಾ ಶೆಟ್ಟಿ ರಾತ್ರಿ ಇದ್ರಲ್ಲಿ ಅದೇ ತಪ್ಪಿದಾಳೆ ಅಂತಂದ್ರಲ್ಲ ಅದೇ ಇವ್ರು ಅಶ್ವಿನಿ ಮೇಡಮ್ ಅವ್ರನ್ನ ನಿಮ್ಗಡೆ ಹೊರಗಡೆ ಇಲ್ಲಿ ಇಲ್ಲಿರ್ತೀನಿ ಅಂತ ಹೇಳಿದ್ರು ನಿಮ್ಗೆ ಇಷ್ಟ ಆಯ್ತಾ ಅದು ಅದನ್ನ ಅವ್ರು ಹೇಳ್ಕೋಬಹುದು ಅಷ್ಟೇ ಇದ್ ಅಲ್ಲ ನೀವು ರಕ್ಷಿತಾ ಶೆಟ್ಟಿ ಚೆನ್ನಾಗ್ ಆಡ್ತಾಳೆ ಅಂದ್ರಲ್ಲ ಹುಡುಗಿಗೆ ಕಿರಿಕ್ ಮಾಡ್ತಿದ್ರಲ್ಲ ಅದಕ್ಕೆ ನಿಮ್ಗೆ ಏನ್ ಅನ್ಸುತ್ತೆ ಇರೋದು ರಕ್ಷಿತಾ ಶೆಟ್ಟಿ ತಾನೆ

ಏನ್ ಅವ್ರ ಯಾರು ಇನ್ನೊಬ್ರು ಮದುವೆನೇ ಆಗೋಯ್ತಾರೆ ಅನ್ನೋ ಮಠದಲ್ಲಿ ಇದ್ರು ಮನ್ಗೋದವ್ ಆಟ ಅಷ್ಟೇ ಆಡದ ಗಿಲ್ಲಿ ಮೊದ್ಲು ಗಗನ ಗಗನ ಅಂತ ಓಡಾಡ್ತೀನಿ ಆಟ ಅಷ್ಟೇ ಅದು ಆಟ ಅಷ್ಟೇ ಅವತ್ ಏನ್ ಬೇಕು ಆಟ ಆಟ ಅಂತೀರ ಆಟ ನಿಮ್ ಪ್ರಕಾರ ಈ ಸರಿ ಯಾರ್ ಗೆಲ್ಬೇಕಣ್ಣ ನಮ್ ಪ್ರಕಾರ ಇದ್ರೆ ಒಳ್ಳೇದು ಅಲ್ಲ ಏನ್ ಅಷ್ಟೊಂದು ವರ್ಷದಿಂದ ಹೇಳ್ತಾನೆ ನಿಮ್ ಮಗನೋ ನಿಮ್ ಅಣ್ಣ ತಮ್ಮನ ಗೆದ್ದಂಗೆ ಆ ಪ್ರಶ್ನೆ ಅಲ್ಲ ಅವನು ಅವನ್ ಇದ್ದಿದ್ ರೀತಿ ನೋಡಿ ಈಗ ಇಲ್ಲಿ ಈ ಮಟ್ಟಕ್ ಬಂದವನೇ ಅಂದ್ರೆ ಇದು ನಾಳೆ ನಮ್ ಬಡವ್ರ ಮಕ್ಳು ಮುಂದೆ ಬರ್ಲಿ ಅನ್ನೋದಕ್ಕೆ ಒಂದು ಉದಾಹರಣೆ ಆಯ್ತು ಓ ಬಡವ್ರ ಮಕ್ಳು ಮುಂದೆ ಬರ್ಲಿ ನೀವ್ ಹಳ್ಳಿಯವ್ರೇ ನಾವ್ ಹಳ್ಳಿಯವ್ರೆ ಅದಕ್ಕೆ ಹಳ್ಳಿಯವ್ರಿಗೆ ಗೆಲ್ಬೇಕು ಅಂತ ಇದ್ದೀರಾ ಹಳ್ಳಿ ಆಗ್ಲಿ ನಾ ಅಲ್ಲಿ ಅವನು ಸ್ವಲ್ಪ ಚೆನ್ನಾಗಿದೆ ಅವ್ನ ಆಡ್ತಾರೆ ಸರ್ ಇದೆ ಆದ್ರೆ ಅಲ್ಲಿ ಇರೋರ್ ಎಲ್ರು ಕೂಡ ಅವನ್ನೇ ಟಾರ್ಗೆಟ್ ಮಾಡ್ತಾನೆ ಇಬ್ಬರಿಗೆ ಕಾಮಿಡಿ ಮಾಡ್ಕೊಂಡು ಮುಂದೋಗ್ರಿಂದ ಕಾಲಿ ಹೇಳಿದ್ ಮಾಮೂಲಿ ತಾನೆ ಎಲ್ಲ ಮುಂದೆ ಹೋಗ್ತಾ ಇದ್ರೆ ಮುಂದಕ್ಕೆ ಅಂತ ಹಿಂದ್ಗಡೆ ಕಾಲಿಡಿಯೋದು ಅವೆಲ್ಲ ಸರ್ವೇ ಸಾಮಾನ್ಯ ಅವನ ಇಷ್ಟೆಲ್ಲಾ ಕೋಪ ಮಾಡ್ಕೊಂಡು ಇಷ್ಟೆಲ್ಲ ನೋವು ಕೊಟ್ಟರು ಕೂಡ ಅವ್ನು ಯಾತ್ಕು ಜಗ್ತಾನೆ ಇಲ್ಲ ಯಾಕು ಇಲ್ಲ ಅದೇ ಆಟ ಅನ್ನೋದು ಹ್ಮ್ ಕೋಪ ಮಾಡ್ಕೊಂಡು ಎಲ್ಲಿಗಡೆ ಕೋಪ ಮಾಡೋದು ಇಲ್ಲ ಹೊಡೆತಿನಿಂದ ಎಷ್ಟು ಜನಕ್ಕೆ ಹೊಡೆಯಕಾಯ್ತದ ಅದನ್ನೇ ಒಂದ್ ತಾಳ್ಮೆ ಅನ್ನೋದು ಅಷ್ಟೇ ಈಗ ಈ ಸಾರಿ ಆ ಹುಡುಗಿ ಹೊಡೆದಲ್ಲ ಹುಡುಗಿನ ಹೊರಗಡೆ ಕಳ್ಸಿ ಕಳ್ಸಿ ಅಂತ ಜನ ಎಲ್ಲ ಹೇಳ್ತಾವ್ರೆ ಕಳ್ಸಬೇಕು ಅಂತವರನ್ನ ಕಳ್ಸಬೇಕು ಹ್ಮ್ ಈಗ ಬಿಗ್ ಬಾಸ್ ಪ್ರಕಾರ ಯಾರು ಕೈ ಮಾಡಬಾರ್ದು ಕೆಟ್ಟದಾಗ ಅವಳು ಮಾಡಿದ್ ಮನೆಯಲ್ಲಾ ಹೇಳಿದ್ರು ಬೇಡ ಬಟ್ಟೆ ಮಾಡಬೇಡ ಇರು ಇರು ಅಂದ್ರೆ ಯಾರು ಮಾತು ಕೇಳಿಲ್ಲ ತರ ಹ್ಮ್ ಬೇರೆ ಹೆಣ್ಮಕ್ಳು ಅದೇ ಕಲ್ತದ ನೋಡೋರು ಹೆಣ್ಮಕ್ಳು ಇವಾಗ ಅದೊಂದು ಮನೆ ಈಗ ಮನೆ ಸಂಸಾರ ಮನೆಯಲ್ಲೂ ಗಣಸು ಜೊತೆ ಆಡ್ಕೊಂಡ್ರು ಹೆಂಡತಿದಿರು ಹಂಗೆ ಆಯ್ತಾರೆ ಅದ್ ನೋಡ್ಕೊಂಡು ಲಕ್ಷಾಂತರ ಜನ ನೋಡ್ತಿರ್ತಾರೆ ನೋಡ್ತಾ ಇರ್ತಾರೆ ಅದಕ್ಕೆ ಬಿಗ್ ಬಾಸ್ ನೋಡೋದು ಒಳ್ಳ ಅವ್ರಿಬ್ರು ಜಗಳಾಡುವಾಗ ಯಾರೊಬ್ರು ಕೂಡ ಬಿಡ್ಸಕ್ ಹೋಗ್ಲಿಲ್ಲ ಅಂದ್ರೆ ಗಿಲ್ಲಿ ಮೇಲೆ ಎಲ್ರಿಗೂ ಕೋಪ ಅಥವಾ ಗಿಲ್ಲಿ ಸೋಲ್ಬೇಕು ಅಂತ ಎಲ್ಲಾರ್ಗು ಇಂಟೆನ್ಸನ್ ಇದೆ ಅದೇ ಸ್ವಲ್ಪ ಮನ್ಸು ಅವನು ರೀಚ್ ಆಗ್ಬಿಡ್ತಾನೆ ಅಂದ್ಬಿಟ್ಟು ಈ ತರದಾರ ಯಾರು ಒಂದು ಒಳ್ಳೆ ಬರ್ಲಿ ಅಂತ ಕಾಯ್ತಾ ಇರ್ತಾರೆ ಹಾ ನೋಡಿ ಅವ್ರಿಬ್ರು ಜಗಳ ಆಡುವಾಗ ಹುಡ್ಗಿ ಚಿಕ್ಕ ಹುಡ್ಗಿ ಮಾತ್ರ ಓಡೋಯ್ತು ಅದ್ರ ಯಾರು ಹೊತ್ತರಿಕೆ ಹೋಗ್ಲೇ ಇಲ್ಲ ಹೋಗಲ್ಲ ಅದೇ ಇವನ್ಗೂ ಜನ ಸ್ವಲ್ಪ ಕೆಟ್ಟ ಸುತ್ತ ಬರ್ಲಿ ಅಂದ್ಬಿಟ್ಟು ಕಾಯ್ತಾ ಇರ್ತಾರೆ ಆಹ್ಹ್ ಅಂದ್ರ ಅವ್ನ್ ಆಟ ಚನ್ನಾಗ ಅದು ಬಾಬಾ ಮಾಡ್ಕೊಳ ನೋಡಿ ಅವ್ನ್ ಪಾಡ್ಗ ಅವನು ಅವ್ಳು ಏನೇ ರುಚಿ ಇದ್ರು ಡ್ಯಾನ್ಸ್ ಮಾಡ್ಕೊಂಡೆ ಆಹ್ ಖುಷಿಯಾಗಿದ್ದ ಹ್ಮ್ ಹಾಡುದ್ರುನು ಹಾ ಡ್ಯಾನ್ಸ್ ಆಟ ಆಡ್ಕೊ ಅದೇ ತಾಳ್ಮೆನ್ ಅದು ಆಮೇಲೆ ನೀನ್ ಏನೋ ಬನ್ನಿ ಹಾಕಬಿಟ್ಟಿದ್ಯಾ ಅಂತಂದಾಗ ಅವನು ಇಪ್ಪತ್ರು ಇಪ್ಪತ್ ರೂಪಾಯಿ ಪ್ಯಾಂಟ್ ಹತ್ತ್ ಸಾವಿರ ರೂಪಾಯಿ ಟೀ ಶರ್ಟ್ ಏನೇನು ಹೇಳ್ತಾನೆ ಆ ತರ ಸಮರ್ಥನೆ ಮಾಡ್ಕೊತಲ್ಲ ಅದು ಈಗ ಬಿಗ್ ಬಾಸ್ ಹೋದವರು ತಾಳ್ಮೆ ಕಲಿಬೇಕು ಅನ್ನೋತ್ ಹೋಗ್ತಾರೆ ಇವರೆಲ್ಲ ತಾಳ್ಮೆನೆ ಕಳ್ಕತ್ತವಾರಲ್ಲ ಸ್ವಾರ್ಥಕ್ಕೋಸ್ಕರ ಅದೇ ತಾಳ್ಮೆಯಿಂದ ಇರ್ಬೇಕು ತಾಳ್ಮೆಯಿಂದ ಇರ್ಬೇಕು ನಾ ಕುರಿನ ಎಷ್ಟು ಜನ ಇಳಿಯಾಡಿಸ್ತಾ ಇದ್ರು ಅವನ ಆಟ ಬಿಡ್ಲಿಲ್ಲ ಅವನ ಆಟ ಆಡ್ಕೊಂಡ ಗೆದ್ದ ಹ್ಮ್ ಹೌದು ಹಂಗೆ ಹ್ಮ್ ಅದೇ ಅವ್ನು ಓದೋನ್ ಈಗ ಇವ್ರು ಇವ್ರ ಮೂರ್ ಜನ ಮಧ್ಯದಲ್ಲಿ ಹೋದವ್ರು ಈಗ ಒಡದ್ಲೆಲ್ಲ ಅವಳು ಮಧ್ಯದಲ್ಲಿ ಹೋದವ್ರು ಮಧ್ಯದಲ್ಲಿ ಹೋಗಿ ಕೂಡ ಇಷ್ಟೊಂದು ಟಾರ್ಗೆಟ್ ಮಾಡ್ಕೊಂಡು ಹರ್ಚು ಕಿರ್ಸುದಿ ಏನ್ ನೋಡಕ್ ನಿಮ್ಗೆ ಇಷ್ಟ ಆಗ್ತಿದ್ಯಾಲ್ಲ ನಿನ್ನೆ ಹಿಂದಿಲ್ ದಿನ ಸುದೀಪ್ ಅವ್ರು ಹೇಳಿದಾರೆ ಹರ್ಚುದ್ ಕಿರ್ಚುದ್ನ ಬಿಟ್ಬಿಡ್ರಿ ಜನ ನೋಡಿದ್ರೆ ಟಿವಿ ಆಫ್ ಮಾಡ್ಬಿಡ್ತಾರೆ ಸುದೀಶ್ ಸುದೀಪ್ ಅವರು ಸ್ಟೆಪ್ ತಗೋಬೇಕಿವ್ರಲ್ಲ ಹಿಂದಿಲ್ ದಿನ ಹೇಳಿದಾರೆ ನೀವ್ ಹರ್ಚಾಡು ಕಿರ್ಚಾಡ್ತಾ ಇದ್ರೆ ಜನ ಟಿವಿ ನೋಡೋದು ಆಫ್ ಮಾಡ್ಬಿಡ್ತಾರೆ ಅಂತ ಹೇಳಿದ್ರು ಕೂಡ ಅಷ್ಟೊಂದ್ ಅರ್ಚಾಡಿ ಕಿರ್ಚಾಡಿ ಜಗಳ ಜಗಳಲ್ಲ ತಾಳ್ಮೆ ಇಲ್ಲ ತಾಳ್ಮೆ ಇಲ್ಲ ತಾಳ್ಮೆ

ಈಗ ಆಲ್ರೆಡಿ ಫೋನ್ ಮೊಬೈಲ್ ಅಲ್ಲಿ ನೋಡೇ ಇಷ್ಟು ಕೆಟ್ಟ ಹೋಗವ್ರೆ ನೋಡಿ ಇನ್ನೂ ಕೆಟ್ಟ ಹೋಗ್ತಾರೆ ಅಲ್ಲ ಹೆಣ್ಮಕ್ಳು ಇದರ ನೋಡ್ ಕೆಟ್ಟ ಹೋಗ್ರಂತ ಎಲ್ರಿಗೂ ಸಮಾನತೆ ಬೇಕು ಎಲ್ರು ಮುಂದ್ ಬರ್ಬೇಕು ಹೆಣ್ಮಕ್ಳಿಗೆ ಸಮಾನತೆ ಕೊಡ್ಬೇಕು ಅಂತಾರೆ ಹಂಗಂತ ಈಗ ಕೊಟ್ಟಾಗೆ ತಾನೆ ಇವ್ರು ಹಿಂಗಾಡೋದು ಆಡ್ತಾರೆ ಅಂತ ಅದನ್ನ ಉಳಿಸ್ಬೇಕಲ್ಲ ಹ್ಮ್ ನಿಮ್ ಕಾಲದಲ್ಲಿ ನಿಮ್ಮ ತಂದೆ ಕಾಲದಲ್ಲಿ ನೀವು ಚಿಕ್ಕವರಾಗಿದ್ದಾಗಿದ್ದಾಗ ಹೆಣ್ಮಕ್ಳ ಕತೆ ಇವಾಗ ಹೆಣ್ಮಕ್ಳ ಕತೆ ಅಜಗಾಜ ಅಂತ ಬಿಡಿ ಅಜಗಾಜ್ ಹೆಣ್ಮಕ್ಳ ಕತೆ ಬೇರೆ ಇವತ್ತಿನ ಹೆಣ್ಮಕ್ಳ ಕಥೆ ಹ್ಮ್